ಆಷಾಢ ಅಮಾವಾಸ್ಯೆ ಹಾಗೂ ಆಷಾಢ ಮಾಸದ ಪ್ರತಿ ಶುಕ್ರವಾರ ವಿಶೇಷವಾಗಿ ಹೋಮ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತೆ. ಇಲ್ಲಿ ತುಂಬಾ ವಿಶೇಷ ಹಾಗೂ ವಿಭಿನ್ನ ಪೂಜೆ ಹಾಗೂ ಅಲಂಕಾರಗಳು ಭಕ್ತರ ಕಣ್ಸೆಳೆಯುತ್ತೆ. ತಾಯಿ ಅನ್ನಪೂರ್ಣೇಶ್ವರಿ ಏನು ನೋಡಲು ಎರಡು ಕಣ್ಣು ಸಾಲದು ಎಣಿಸುವಂತೆ ಸುಂದರವಾಗಿ ಅಲಂಕಾರಗೊಂಡು ಕೂತಿರುತ್ತಾರೆ ತಾಯಿ ಅನ್ನಪೂರ್ಣೇಶ್ವರಿ ದೇವಿ. ತಾಯಿ ಶಕ್ತಿ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಈ ಕ್ಷೇತ್ರದಲ್ಲಿ ಮಾಡುವಂತಹ ಹೋಮ ಹವನಗಳು ರಾಜ್ಯದ ಯಾವ ದೇಗುಲಗಳಲ್ಲಿ ಸಹ ನೀವು ನೋಡಲಿಕ್ಕೆ ಸಾಧ್ಯ ಇಲ್ಲ. ತಾಯಿಗೆ ಪ್ರಿಯವಾದಂತಹ ಬೆಲ್ಲದ ಆರತಿ ನಡೆಯುತ್ತದೆ. ಭಕ್ತರೇ ಅವರ ಕೈಯಾರ ಮಾಡುವಂತಹ ಆರತಿ ಇದಾಗಿದೆ. ವಿಶೇಷವಾದ ಹೋಮಗಳು, ತಾಯಿಗೆ ವಿಶೇಷವಾದ ಅಲಂಕಾರ, ಅಭಿಷೇಕ ಹಾಗೂ ಇವೆಲ್ಲವೂ ಸಹ ಆಷಾಢ ಮಾಸದ ಅಮಾವಾಸ್ಯೆ ಹಾಗೂ ಆಷಾಢದ ಪ್ರತಿ ಶುಕ್ರವಾರ ನಡೆಯುತ್ತದೆ. ದಟ್ಟ ಅರಣ್ಯದ ಮಧ್ಯದಲ್ಲಿ ನೆಲೆಸಿರುವಂತಹ ತಾಯಿ ಅನ್ನಪೂರ್ಣೇಶ್ವರಿ ಸುಂದರ ಪ್ರಕೃತಿಯ ಮಡಿಲಿನಲ್ಲಿ ಈ ದೇವಾಲಯವಿದ್ದು ಬಂದಂತಹ ಭಕ್ತರಿಗೆ ಮನದಲ್ಲಿ ಏನೋ ಒಂಥರಾದ ಸುಖದ ಅನುಭವ ದೊರಕುತ್ತದೆ. ತಾಯಿ ಅನ್ನಪೂರ್ಣೇಶ್ವರಿ ಈ ಕ್ಷೇತ್ರದಲ್ಲಿ ದಿನಕ್ಕೊಂದು ರೀತಿಯಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಅನ್ನಪೂರ್ಣೇಶ್ವರಿಯಾಗಿ, ಲಕ್ಷ್ಮೀ ದೇವಿಯಾಗಿ, ಸರಸ್ವತಿಯಾಗಿ ದೀಪ ಬೆಳಗುವ ವೇಳೆಯಲ್ಲಿ ನಾಡ ದೇವತೆ ಚಾಮುಂಡಿಯಾಗಿ ಬಂದಂತಹ ಭಕ್ತರ ಮನದಲ್ಲಿ ಒಂದೊಂದು ರೀತಿಯಲ್ಲಿ ಬಿಂಬಿಸಿಕೊಳ್ಳುವಂತಹ ಅದ್ಭುತವಾದ ಕ್ಷೇತ್ರ ಇದಾಗಿದೆ. ಈ ಕ್ಷೇತ್ರದಲ್ಲಿ ತಾಯಿಯ ಅಪ್ಪಣೆಯಂತೆ ನಾಗದೋಷ ಪರಿಹಾರಕ್ಕಾಗಿ ಸ್ಥಳವನ್ನು ಸಹ ಆಯ್ಕೆ ಮಾಡಲಾಗಿದೆ. ಅದರ ಕಾರ್ಯವೂ ಸಹ ನಡೆಯುತ್ತಿದೆ. ತುಂಬಾ ಜನರು ಸರ್ಪದೋಷದ ನಿವಾರಣೆಗಾಗಿ ಸುಮಾರು ದೂರದ ಊರುಗಳಿಗೆ ಹೋಗುವಂತವರಿಗಾಗಿ ಅವರ ಬಳಿ ಹಣದ ಸಮಸ್ಯೆ ಇದ್ದು ದೋಷ ನಿವಾರಣೆ ಮಾಡಿಸಲು ಸಾಧ್ಯವಿಲ್ಲ ಎಂಬುವವರಿಗಾಗಿ ಮಧ್ಯಮ ಬಡವರ್ಗದ ಜನರಿಗೋಸ್ಕರವೆಂದೇ ಈ ಕ್ಷೇತ್ರದಲ್ಲಿ ಸರ್ಪದೋಷ ನಿವಾರಣೆ, ಸರ್ಪಶಾಂತಿ ಇತ್ಯಾದಿ ಸರ್ವ ದೋಷಗಳನ್ನು ಹಾಗೂ ಹೋಮ ಹವನಗಳನ್ನು ನಡೆಸಲು ತಾಯಿ ಸೂಚಿಸಿದ್ದಾಳೆ. ಈ ಕ್ಷೇತ್ರದಲ್ಲಿ ಸರ್ಪವೇ ಕಾವಲಿದ್ದ ಕಾರಣ ಈ ಕ್ಷೇತ್ರ ಪುಣ್ಯಕ್ಷೇತ್ರವಾಗಿದೆ. ತಾಯಿಯ ಮೇಲೆ ನಂಬಿಕೆ ಇಟ್ಟು ಈ ಪುಣ್ಯಕ್ಷೇತ್ರಕ್ಕೆ ಯಾರು ಬರುತ್ತಾರೆ, ಅವರ ಪೂರ್ವಜನ್ಮದ ಪಾಪಕರ್ಮ ಎಂಥ ದೋಷಗಳಿದ್ದರೂ ಸಹ ಈ ಕ್ಷೇತ್ರದಲ್ಲಿ ಪರಿಹಾರ ಆಗುತ್ತದೆ. ಕಳಸ ಪೂಜೆ ಈ ಕ್ಷೇತ್ರದ ಮುಖ್ಯ ಪೂಜಾ. ಕಳಸ ಪೂಜೆ ಸಹ ದೋಷ ಪರಿಹಾರ, ಮೃತ್ಯುವಿನ ಭಯ, ಆರೋಗ್ಯ ಸಮಸ್ಯೆ ಇತ್ಯಾದಿ ಸಮಸ್ಯೆಗಳು ಕೂಡ ದೂರವಾಗುತ್ತವೆ. ಈ ಕ್ಷೇತ್ರದಲ್ಲಿ ಕಳಸ ಪೂಜೆ ಮಾಡಿಸಿಕೊಂಡವರು ಇಂದು ಉತ್ತಮ ಮಟ್ಟಕ್ಕೆ ಹೋಗಿದ್ದಾರೆ. ಹಾಗೂ ಹೋಮ ಇಲ್ಲಿ ತಾಯಿ ಬಗಲಾಮುಖಿ ಹೋಮ ಸಹ ನಡೆಯುತ್ತದೆ. ಈ ಹೋಮವನ್ನು ಮಾಡಿಸಿ ಈ ಹೋಮದಲ್ಲಿ ಭಾಗಿಯಾಗಿ ಸರ್ಕಾರಿ ಹುದ್ದೆಗಳು ಕೂಡ ಲಭಿಸಿದೆ. ಹಾಗೂ ಶತ್ರುವಿನ ಕಾಟವಿದ್ದರೆ, ನಿಮಗೆ ಆರೋಗ್ಯದಲ್ಲಿ ಏರುಪೇರಿದ್ದರೆ, ಮಕ್ಕಳ ಭಾಗ್ಯ ಇಲ್ಲದವರು ಸಹ ಈ ಕೆಲಸದಲ್ಲಿ ಉನ್ನತ ಮಟ್ಟಕ್ಕೆ ಹೋಗಬೇಕೆಂದುಕೊಂಡವರು, ಕಂಕಣ ಭಾಗ್ಯ ಇಲ್ಲದವರು, ಮೃತ್ಯುಂಜಯ ಹೋಮ ಮಾಡಿಸುವುದಕ್ಕೆ ಆಗದೆ ಬೇಜಾರಾಗಿದ್ದವರು ಕೂಡ ಈ ಹೋಮದಲ್ಲಿ ಪಾಲ್ಗೊಳ್ಳಿ.
ಒಂದು ಶುಕ್ರವಾರ ತಾಯಿಗೆ ಬೆಲ್ಲದ ಆರತಿ ಮಾಡಿ ಕಳಸ ಪೂಜೆ ಮಾಡಿಸಿ. ಈ ಹೋಮದಲ್ಲಿ ಪಾಲ್ಗೊಂಡರೆ ನೀವು ಅಂದುಕೊಂಡ ಬೇಡಿಕೊಂಡ ಇಷ್ಟಾರ್ಥಗಳು ನೂರಕ್ಕೆ ನೂರು ಪರ್ಸೆಂಟ್ ಲಭಿಸುತ್ತದೆ. ಈ ಕ್ಷೇತ್ರ attivata annapurneshwari Devi ಪುಣ್ಯಕ್ಷೇತ್ರ, hoskote, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.